ಓಂ ಮನೋಜವಂ ಮಾರುತತುಲ್ಯವೇದಂ ಜಿತೇಂದ್ರಿಯಂ ಬುದ್ಧಿವಾತಾಂ ವರಿಷ್ಠಂ ವಾತಾತ್ಮಜಂ ವಾನರಾದೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಅಹಂ ಹನುಮತೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ನಮಸ್ಕಾರಗಳು. ಪ್ರತಿ ಒಬ್ಬರಿಗೂ ಕೂಡ ಒಂದೊಂದು ರೀತಿಯಾದಂಥ ಸಂಕಷ್ಟಗಳನ್ನು ನಾವು ನೋಡ್ತೀವಿ. ಪ್ರತಿಯೊಂದು ಜಾತಕದಲ್ಲಿಯೂ ಈ ಕೆಲವೊಬ್ಬೊಬ್ಬರಿಗೆ ತುಂಬಾನೇ ಶತ್ರುಗಳ ಕಾಟವನ್ನು ನೋಡ್ತೀವಿ. ಈ ಶತ್ರುಗಳ ಕಾಟ ಬಹಳ ವಿಪರೀತವಾಗಿದ್ದಾಗ ಘನಘೋರವಾದಂಥ ಸಮಸ್ಯೆಗಳು ಬರುತ್ತೆ. ಮಾಟ mantra ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲವನ್ನ ಜಾತಕದಲ್ಲಿ ನಾವು ನೋಡ್ತೀವಿ. ಕೆಲವೊಬ್ಬರು ಸಹಿಸಲಾಗದೇ ಇರ್ತಕ್ಕಂಥ ವ್ಯಕ್ತಿಗಳು ಅವನಿಗೆ ಏನಾದರೂ ಮಾಡಿ ಸಮಸ್ಯೆಯನ್ನ ಮಾಡಬೇಕು ಅಂತಕ್ಕಂಥದ್ದು ಶತ್ರುಗಳ ಮನೋಭಾವ, ಈ ಆರರ ಸ್ಥಾನ ಅಂತ ಕರಿತೀವಿ. ಇನ್ನೊಂದು ವಿಶೇಷತೆ ನೋಡಿ, ಇವೆಲ್ಲ ಕೆಲವೊಂದೊಂದು ನಮಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡುತ್ತೆ. ಶತ್ರು ಒಂದಾಕ್ಷಣಕ್ಕೆ ನೋಡಿ ನಾವು ಕೆಟ್ಟ ಅರ್ಥಗಳಲ್ಲಿ ನೋಡತಕ್ಕಂಥದ್ದು ಕಡಿಮೆ. ಈಗ ಒಬ್ಬ ಪ್ರಭಾವಶಾಲಿಯಾಗಿರ್ತಕ್ಕಂಥ ವ್ಯಕ್ತಿಯನ್ನ ನೀವೇನಾದ್ರೂ ಫೇಸ್ ಮಾಡಬೇಕು ಅಂದ್ರೆ ಹಣಬಲ, ಅಧಿಕಾರ ಬಲ ಎಲ್ಲ ಇದೆ ಅಂದಾಗ ಜನಸಾಮಾನ್ಯವರವರು ಅವನನ್ನ ಮುಟ್ಟೋದಕ್ಕೆ ಕಷ್ಟ ಆಗ್ಬಿಡುತ್ತೆ, ತುಂಬಾ ಕಷ್ಟ ಈ ವಿಚಾರವಾಗಿ. ಹಾಗಾಗಿ ಅವನು ಆತನಿಂದಲೇ ನಮಗೆ ಕಿರುಕುಳಗಳನ್ನು ಬಂದಾಗ, ಅಂದ್ರೆ ಆತರ ವರ್ಗದವರಿಂದ ಈ ಶತ್ರುಗಳ ಅಂದ್ರೆ ತುಳಿತಕ್ಕಂಥ ಕೆಲಸ ಮಾಡಿದಾಗ ವಿಶೇಷವಾಗಿ ನಮಗೆ ಅದರ ಒಂದು ಕಷ್ಟ ನಷ್ಟಗಳನ್ನ ಎದುರಿಸ್ತಕ್ಕಂಥ ಶಕ್ತಿಗಳು ಯಾರು ಕೊಡಕ್ ಸಾಧ್ಯತೆ ಇರುತ್ತೆ. ಜೊತೆಗೆ ಇನ್ನೊಬ್ರು ಹೊಟ್ಟೆ ಕಿಚ್ಚಿನಿಂದ ಇನ್ನೊಬ್ಬರ ಮೇಲೆ ಈ ದುಷ್ಟ ಪ್ರಯೋಗವನ್ನ ಮಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ದುಷ್ಟ ಪ್ರಯೋಗ ಅಂದ್ರೆ ಮಾಟ mantra, ಮತ್ತೊಂದು ಅವನಿಗೇನಾದರೂ ಸಮಸ್ಯೆಗಳನ್ನ ಮಾಡ್ತಕ್ಕಂಥದ್ದಿರುತ್ತೆ ಮನೆಯಲ್ಲಿ, ಮತ್ತೊಂದರಲ್ಲಿ, ಹೊಲದಲ್ಲಿ, ಅಲ್ಲಿ ಇಲ್ಲಿ ಎಲ್ಲವನ್ನ ಮಾಡಿ ಜನಗಳು ಅವನು ಏನಾದರೂ ಮಾಡಿ ಮಾನಸಿಕವಾಗಿ ಹಾಳು ಮಾಡಬೇಕು ಅಂತಕ್ಕಂಥದ್ದು ಇರುತ್ತೆ. ವಿಶೇಷತೆ ನೋಡಿ, ನಮ್ಮ ಜಾತಕದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು 6, 8, 12ರ ಸ್ಥಾನ ಅಂತ ಕರಿತೀವಿ. ಈ ತ್ರಿಸ್ಥಾನಗಳಲ್ಲಿ ಕ್ರೂರ ಗ್ರಹಗಳಿದ್ದಾಗ, ಕ್ರೂರ ಗ್ರಹಗಳ ದಶ ನಡೆದಾಗ, ಈ ತರ ಒಂದು ಅಷ್ಟಮ ಸ್ಥಾನದ ದಶ ನಡೆದಾಗ, ಚಂದ್ರ ಕೂಡ ಪ್ರಬಲವಾಗಿಲ್ದಲೇ ಇದ್ದಾಗ, ನಮ್ಮ ಲಗ್ನಾಧಿಪತಿ ಪ್ರಬಲವಾಗಿಲ್ದಲೇ ಇದ್ದಂಥ ಸಂದರ್ಭದಲ್ಲಿ, ಜೊತೆಗೆ ಚಂದ್ರನೊಟ್ಟಿಗೆ ಕ್ರೂರ ಗ್ರಹಗಳ ಸಂಯೋಗವಿದ್ದಾಗ ಇವೆಲ್ಲವನ್ನ ಜಾತಕದಲ್ಲಿ ನೋಡ್ತೀವಿ. ಲಗ್ನಾಧಿಪತಿ ಲಗ್ನದ ಬಲ ಇಲ್ಲ ನಿಮಗೆ ಅಂದಾಗ ಕೂಡ ನಮಗೆ ಆದಷ್ಟು ಈ ತರದ ಒಂದು ಕೆಟ್ಟ ಪರಿಣಾಮಗಳು ಜಾಸ್ತಿ ಆಗ್ತದೆ. ವ್ಯವಹಾರದಲ್ಲಿ ಸಮಸ್ಯೆ ಆಗ್ಬೋದು, ಮಕ್ಕಳಿಂದ ಸಮಸ್ಯೆ ಬರ್ಬೋದು, ಅಥವಾ ಹೆಂಡತಿಯಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ಬೋದು. ಬರೀ ಎಲ್ಲದಕ್ಕೂ ಇದೊಂದೇ ಕಾರಣವಲ್ಲ ನಾನು ಹೇಳ್ತಾ ಇದ್ದೇನೆ. ನಾನು ಹೇಳ್ತಾ ಇರೋದು ಎಲ್ಲ ಯೂನಿವರ್ಸಲ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು ಇರುತ್ತೆ. ಮಾಟ ಮಂತ್ರದಿಂದ ವೈವಾಹಿಕ ಜೀವನ ಹಾಳು ಮಾಡ್ಬೋದು, ಮಾಟ ಮಂತ್ರದಿಂದ ಸಾವು ತರಿಸ್ಬೋದು, ಮಾಟ ಮಂತ್ರದಿಂದ ಅವನ ಜೀವನವನ್ನೇ ಹಾಳು ಮಾಡ್ಬೋದು ಅನ್ನಂಗಿದ್ರೆ ಇಡೀ ಪ್ರಪಂಚದಲ್ಲಿ ಯಾರು ಉಳಿತಾ ಇರಲಿಲ್ಲ ಇವತ್ತು. ಅದಲ್ವೇ ಅಲ್ಲ ಪ್ರಶ್ನೆ. ಒಟ್ಟಾರೆಯಾಗಿ ಈ ರೀತಿಯಾದಂಥ ಮಾನಸಿಕವಾದಂಥ ಸಮಸ್ಯೆಗಳನ್ನ ಈ ಮಾಟ mantra, ಈ ಕೆಟ್ಟ ಒಂದು ಕಣ್ದೃಷ್ಟಿ ಆಗಿರ್ಬೋದು, ಈ ಅಥವಾ ನಿಮ್ಮ ದುಷ್ಟಗ್ರಹಗಳಾಗಿರ್ಬೋದು, ಯಾವುದೇ ಒಂದು ವಿಚಾರವಾಗಿ ಶತ್ರುವಿನ ವಿನಾಶ, ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಶತ್ರುವಿನ ವಿನಾಶಕ್ಕಾಗಿ ಅತ್ಯದ್ಭುತವಾಗಿರ್ತಕ್ಕಂಥ ಯಂತ್ರಗಳಿದ್ದಾವೆ. ನಾವು ನಮ್ಮ ಕೈಲಿ ಏನೂ ಮಾಡೋಕ್ಕೆ ಆಗ್ತಿಲ್ಲ ಅಂದಾಗ ಈ ಥರದ ಯಂತ್ರಗಳು, ನಾನು ಆಲ್ರೆಡಿ ಬಗಳಾಮುಖಿ ಯಂತ್ರದ ಬಗ್ಗೆ ನಿಮಗೆ ಸಾಕಷ್ಟು ವಿಡಿಯೋಸ್ನ ಮಾಡಿದ್ದೇನೆ. ಪಾರ್ವತಿ 11ನೇ ಅವತಾರ ಅಂತ ಕರೀತೀವಿ. ಅದೇ ರೀತಿಯಾಗಿ ಅದು ಅದೇ ತತ್ವ, ಅದಕ್ಕಿಂತ ಹೆಚ್ಚು ಪ್ರಮಾಣವಾಗಿ ಶಕ್ತಿಶಾಲಿಯಾಗಿರ್ತಕ್ಕಂಥ ಈ ವಿಶೇಷವಾಗಿರ್ತಕ್ಕಂಥ narasimha yantra ಅಂತ ಕೂಡ ಕರೆದ್ವಿ. ನೀವು ಉಗ್ರ ನರಸಿಂಹವನ್ನ ನೋಡಿದರೆ ಈ ನರಸಿಂಹ ಯಂತ್ರದಿಂದ ಬಹಳ ವಿಶೇಷವಾಗಿ ಶತ್ರುವಿನ ದಮನ ಅಂತ ಕರೆದ್ವಿ. ನೀವು ಹಿರಣ್ಯಕಶಿಪಿನ ಅವತಾರಗಳನ್ನ ಹೇಗೆ ಅದನ್ನ ನಿರ್ಮೂಲನೆ ಮಾಡ್ತಾ ಅಂತಕ್ಕಂಥದ್ದನ್ನ ವರಾಹ ರೂಪಿಯಾಗಿರ್ತಕ್ಕಂಥ ಈ ಅಂದ್ರೆ ವಿಷ್ಣು ಉಗ್ರ ನರಸಿಂಹನ ಅವತಾರವನ್ನ ತಗೊಂಡು ಎತ್ತಿ ಶತ್ರುವನ್ನ ಹೇಗೆ ದಮನ ಮಾಡ್ದ ಅಂತಕ್ಕಂಥ ತತ್ವವನ್ನ ನೋಡಿದ್ವಿ. ಅದೇ ರೀತಿಯಾಗಿ ಶತ್ರುವಿನ ದಮನಕ್ಕೆ ವಿಶೇಷವಾಗಿರ್ತಕ್ಕಂಥ ಯಂತ್ರ, ಏಕೈಕ ಯಂತ್ರ ಈ narasimha yantra ಅಂತ ಕರಿತೀವಿ. ಉಗ್ರ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ ಅಂತ ನಾವು ಹೇಳ್ತೇವೆ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಮೃತ್ಯುವಿಗೆ ಮೃತ್ಯುವಾಗಿ ಬಂದಿರತಕ್ಕಂಥ ಪರಮಾತ್ಮ ಆಗಿರ್ತಕ್ಕಂಥವು. ಈ ಕವಚವನ್ನ ಅಂದ್ರೆ ಈ ಮಂತ್ರವನ್ನ ಯಂತ್ರದ ಮೂಲಕ ಕೆಂಪು ಪುಷ್ಪ ಅಥವಾ ಕಣಗಳ ಪುಷ್ಪಗಳಿಂದ ನೀವು ಪೂಜೆ ಮಾಡಿದ್ದೆ ಆದಲ್ಲಿ ಸರ್ವ ಶತ್ರುಗಳ ನಿವಾರಣೆ ಕಡಾಖಂಡಿತವಾಗಿ ಆಗ್ತದೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ನಮ್ಮ ಕೆಳಗಿನ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಖಂಡಿತವಾಗಿ ನಮ್ಮಲ್ಲೂ ಕೂಡ ಸಿಗ್ತದೆ, ನೀವು ಎಲ್ಲಾದರೂ ತರಿಸ್ಕೊಳ್ಳಬಹುದು. ಆದರೆ ವಿಧಿವಿಧಾನಗಳನ್ನು, ಸ್ಥಾಪನೆಗಳನ್ನು, ಅದಕ್ಕೆ ಪ್ರಾಣಶಕ್ತಿಗಳನ್ನು ತುಂಬಿಕೊಡ್ತಕ್ಕಂಥ ನಾವು ಕೆಲಸವನ್ನು ಮಾಡ್ತೇವೆ. ಖಂಡಿತ ಈ ಯಂತ್ರದ ಮುಖೇನ ಸರ್ವ ಸಂಕಷ್ಟಗಳು ಕೂಡ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಈ 6 ಶತ್ರುವಿನ ಮನೆ, ರೋಗಸ್ಥಾನ, 8ರ ಸ್ಥಾನ ಕಷ್ಟಗಳ ಮನೆ, 12ರ ಸ್ಥಾನ ವ್ಯಯಭಾವ, ಈ ತ್ರಿಕ್ಸ್ಥಾನಗಳು 6, 8, 12 ಒಮ್ಮೊಮ್ಮೆ ರಾಜಯೋಗ ಕೊಟ್ಟರು ಸಹಿತವಾಗಿ ವಿಪರೀತ ರಾಜಯೋಗ ಅಂತ ಅದನ್ನು 12 ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ನೀವು ನಮ್ಮ ಪೇಜಲ್ಲಿ ನೋಡ್ಬೋದು. ಈ ವಿಪರೀತ ರಾಜಯೋಗ ಹೇಗೆ ದುಷ್ಟ ಸ್ಥಾನಗಳಿಂದಲೂ ಲಾಭ ಲಭಿಸುತ್ತೆ ಅಂತಕ್ಕಂಥದ್ದು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಈ ಒಂದು 6, 8, 12 ಬೇಗ ಕಣ್ದೃಷ್ಟಿ ಆಗ್ತಕ್ಕಂಥದ್ದು ನೋಡ್ಬೋದು, ಬೇಗ ಶತ್ರುವಿನ ಅಟ್ಯಾಕ್ ಮಾಡ್ತಕ್ಕಂಥದ್ದು ಇರ್ಬೋದು, ಮಾಟ ಮಂತ್ರಕ್ಕೆ ಪ್ರೇರಣೆಯನ್ನ ಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಈ ವಿಚಾರವಾಗಿ ಈ ಯಂತ್ರಗಳನ್ನ ಮನೆಯಲ್ಲಿ ಇಟ್ಟು ಸ್ಥಾಪನೆಯನ್ನ ಮಾಡಿ ಕಣ್ದೃಷ್ಟಿ ವ್ಯಾಪಾರ, ಗುರುಗಳೇ ಯಾರೋ ಮತ್ತೊಬ್ಬರು ನಮ್ಮ ಅಂಗಡಿ ಮುಂದೆ ಅದು ಮಾಡಿದ್ದಾರೆ, ಮೊಟ್ಟೆ ಒಡೆದಾಕಿದ್ದಾರೆ, ನಿಂಬೆಹಣ್ಣು ಕೊಯ್ದಾಕಿದ್ದಾರೆ, ಬೊಂಬೆಗಳನ್ನು ಇಟ್ಟಿದ್ದಾರೆ, ಮತ್ತೊಂದು ಇಟ್ಟಿದ್ದಾರೆ, ಎಲ್ಲರೂ ಕೂಡ ಈ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸ್ತಿದ್ದೀರಾ. narasimha yantraವನ್ನು ಇಟ್ಟು ಸ್ಥಾಪನೆಯನ್ನ ಮಾಡಿ ಖಂಡಿತ ಈ ಮಂತ್ರವನ್ನು ಪ್ರತಿ ದಿವಸ 21 ಬಾರಿ ಅಥವಾ 108 ಬಾರಿ ಯಂತ್ರದ ಮೂಲಕ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳಿಗೆ ಒಂದು ಸರೌಂಡೆಡ್ ಬೇಲಿ ಸಿಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಈ ಮಾಹಿತಿಯನ್ನು ಶೇರ್ ಮಾಡಿ, ಎಲ್ಲೋ ಹೋಗಿ ಹೋಮ ಹವನಗಳನ್ನು ಮಾಡಿ ಒಂದು ಪೀರಿಯಡ್ ಆಫ್ ಟೈಮ್, ಒಂದು ಪೀರಿಯಡ್ಡಲ್ಲಿ ಹೋಮ ಮಾಡ್ತೀರ. ಅದರಿಂದ ಯಾವುದೇ ಕಾರಣಕ್ಕೂ ಅತಿ ಅಂದರೆ ನಿರ್ಮೂಲನೆ, ಸದ್ಯದ ಪರಿಸ್ಥಿತಿಗೆ ನಿರ್ಮೂಲನೆ ಆಗ್ಬೋದು. ಮತ್ತೆ ಆ ಪರಿಸ್ಥಿತಿ ಮಠ ಮಂತ್ರ ಮಾಡಿರ್ತಾರೆ, ಕೆಳಗಡೆ ಎಲ್ಲೋ ಊತ ಮತ್ತೊಂದು ಮಾಡಿರ್ತಾರೆ, ಅದನ್ನು ಯಾವಾಗಲೋ ಒಂದು ರೀತಿಯಾಗಿ ಹೋಮಗಳನ್ನು ಮಾಡಿದಾಗ ಅದು ಪರಿಪೂರ್ಣವಾಗಿ ಹೋಗೋದು ಕಷ್ಟ ಆಗ್ತದೆ. ಅದು ಶಕ್ತಿ ಎಲ್ಲಿವರೆಗೂ ಇರುತ್ತೆ, ಮತ್ತೆ ಅದರ ಉಲ್ಬಣ ಆಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಯಂತ್ರದ ಮೂಲಕ ಈ ರೀತಿಯಾಗಿ ಪ್ರತಿ ದಿವಸ ನೀವು ಮಂತ್ರವನ್ನು ಪಠಣೆ ಮಾಡಿದಾಗ ಆ ಓರದ ಶಕ್ತಿ ನಿಮ್ಮ ಸುತ್ತಲೂ ಕಾಪಾಡ್ತಕ್ಕಂಥದ್ದಿರುತ್ತೆ. ನರಸಿಂಹನ ಒಂದು ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ಅತಿಯಾದಂಥ ಶತ್ರುಗಳ ಕಾಟ ಯಾರು ಎದುರಿಸ್ತಿದ್ದೀರೋ ಈ ಯಂತ್ರವನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡಿ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.